Hi hello, welcome to my YouTube channel. ಆಸೆ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ನೋಡ್ಕೊಂಡು ಬರೋಣ. ಅದಕ್ಕೆ ಮುಂಚೆ ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. ಈ ರೋಹಿಣಿ ಅಂತೂ ತನ್ನ ಸೇಫ್ಟಿಗೋಸ್ಕರ ಪಾಪ ಅವ್ನ ಕ್ರಿಷ್ಗೆ ಕಣ್ಣಿಗೆ ಏಟಾಗಿದೆ, ಹೇಗೋ ಮೀನಾ ಸೂರ್ಯ ಮನೆ ಕರ್ಕೊಬಂದಿದ್ದಾರೆ, ಒಂದು ಸ್ವಲ್ಪ 2 ದಿನ ಆದರೂ ಇದ್ದು ರೆಸ್ಟ್ ಮಾಡ್ಕೊಂಡು ಹೋಗಲಿ ಅನ್ನೋ ಇದಿಲ್ಲ. ನಾನೆಲ್ಲಿ ಸಿಗಾಕೊಂಬಿಡ್ತೀನೋ, ಎಲ್ಲಿ ಇದು ಮಾಡ್ಕೊಂಬಿಡ್ತೀನೋ, ನನ್ನ ಲೈಫ್ ಮತ್ತೆ ಅಲ್ಲಿ ಹಳೆ ಥರ ಆಗ್ಬಿಡುತ್ತೋ ಅನ್ನೋ ಒಂದು ಇದರಿಂದ ಅವ್ರನ್ನ ಹೇಗಾದರೂ ಮಾಡಿ ಮನೆಯಿಂದ ಈಚೆ ಕಳಿಸ್ಬೇಕು ಅಂತ ಪೂಜನ ಹತ್ರ ಸಜೆಷನ್ ಕೇಳ್ತಾಳೆ. ಪೂಜೆ ಆವಾಗ ಮನೇಲಿವ್ರನ್ನೆಲ್ಲ ಏನಾದರೂ ಒಂದು ಕೆಲಸ ಮಾಡಿ ಹೊರಗಡೆ ಕಳಿಸ್ಬಿಡು, ಆವಾಗ ಹೇಗಾದರೂ ಮಾಡಿ ಮಮ್ಮನ ಹತ್ರ ಮಾತಾಡಿ ಅವರಿಬ್ಬರನ್ನು ಕಳಿಸ್ಬಿಡ್ಬೋದು ಅಂತ ಹೇಳಿದಾಗ ರೋಹಿಣಿ ಹೌದಲ್ವ, ಇದೇ ಒಳ್ಳೆ ಪ್ಲ್ಯಾನು, ಸರಿ ನೀನು ಮೀನಿಗೆ ಫೋನ್ ಮಾಡಿ ನನಗೇನೋ ಒಂದು ಕಾಂಪಿಟೇಷನ್ ಇದೆ, ಬಂದು ಸ್ವಲ್ಪ ಹೂವು ಕಟ್ಟೋದು ಕೇಳ್ಕೊಡಿ ಅಂತ ನೀನು ಕೇಳು ಮೀನನ್ನ ಅಂತ ಹೇಳಿದಾಗ ಪೂಜಾ ಸರಿ ಆಯಿತು ಕಣೆ ಓಕೆ ಅಂತ ಹೇಳಿಬಿಟ್ಟು ಪೂಜಾ ಬಂದ್ಬಿಟ್ಟು ಮೀನಂಗೆ ಕಾಲ್ ಮಾಡ್ತಾಳೆ. ಹಲೋ ಅಂತ ಕೇಳಿದ ತಕ್ಷಣ ಯಾರು ಹೇಳಿ ಅಂದಿದ ತಕ್ಷಣ ನಾನು ರೋಹಿಣಿ ಫ್ರೆಂಡು ಅಂತ ಹೇಳಿದ ತಕ್ಷಣ ಹೌದಾ ರೋಹಿಣಿ ಅವ್ರಿಗೆ ಫೋನ್ ಕೊಡಬೇಕಾ ಅಂತ ಹೇಳಿದಾಗ ಇಲ್ಲ ಇಲ್ಲ ನಾನು ನಿಮ್ಮ ಹತ್ರನೇ ಮಾತಾಡಬೇಕಾಗಿತ್ತು ಮೀನವರೇ ಅಂತ ಹೇಳಿದಾಗ ನನ್ನ ಹತ್ರನ ಏನು ವಿಷಯ ಅಂತ ಕೇಳಿದಾಗ ಈ ಥರ ಒಂದು ಹೂವು ಕಟ್ಟೋ ಕಾಂಪಿಟೇಷನ್ ಇದೆ, ನನಗೆ ಹೂವು ಕಟ್ಟೋಕ್ಕೆ ಬರ್ತಾ ಇಲ್ಲ, ಸ್ವಲ್ಪ ಬಂದು ಹೇಳ್ಕೊಡ್ತೀರಾ ಅಂತ ಹೇಳಿದಾಗ ಅಯ್ಯೋ ಹೌದಾ, ಇಲ್ಲ ರೀ ನನಗೆ ಹುಷಾರಿಲ್ಲ, ಅದಲ್ದಿರ ಮನೇಲಿ ತುಂಬ ಕೆಲಸ ಇದೆ, ನನಗೆ ಬರೋಕ್ಕಾಗಲ್ಲ ಅಂತ ಹೇಳಿದಾಗ ಅಯ್ಯೋ ಹಾಗನ್ಬೇಡ್ರಿ, ನಾನು ಹೆಸ್ರು ಬೇರೆ ಕೊಟ್ಬಿಟ್ಟಿದ್ದೀನಿ, ನಾನು ಸೋತೋಗ್ಬಿಡ್ತೀನಿ ಅಂತ ಭಯ ಆಗ್ತಿದೆ, ಸ್ವಲ್ಪ ಬನ್ನಿರಿ ಹೇಳ್ಕೊಡ್ರಿ, ನೀವು ಇದ್ರಲ್ಲಿ ತುಂಬ ಎಕ್ಸ್ಪರ್ಟ್ ಅಲ್ವಾ, ಪ್ಲೀಸ್ ಪ್ಲೀಸ್ ಅಂತಾಳೆ. ಸರಿ ಆಯಿತು ಬರ್ತೀನಿ ಅಂದ್ಬಿಟ್ಟು ಮೀನಾ ಪೂಜಂಗೆ ಓಕೆ ಅಂತ ಹೇಳ್ತಾಳೆ. ಈ ಕಡೆ ಮೀನಾ ಸೂರ್ಯನ ಹತ್ರ ಬಂದ್ಬಿಟ್ಟು ರೀ ನಂಗೆ ಸ್ವಲ್ಪ ಕೆಲಸ ಇದೆ ರೀ, ಹೊರಗಡೆ ಹೋಗ್ತಾ ಇದ್ದೀನಿ ಅಂತ ಹೇಳಿದಾಗ ಯಾಕಮ್ಮ ಎಲ್ಲಿಗೆ ಅಂತ ಕೇಳಿದಾಗ ಈ ಥರ ರೋಹಿಣಿ ಅವ್ರ ಫ್ರೆಂಡು ಪೂಜಾ ಇದ್ದಾರಲ್ಲ ಕಾಲ್ ಮಾಡಿದ್ರು, ಏನೋ ಹೂವು ಕಟ್ಟೋ ಕಾಂಪಿಟೇಷನ್ ಅಂತೀರಿ, ಅವ್ರಿಗೆ ಹೇಳ್ಕೊಡ್ಬೇಕಂತೆ, ಹೋಗಿ ಹೇಳ್ಕೊಟ್ಬಿಟ್ಟು ಬರ್ತೀನಿ ರೀ ಅಂತ ಹೇಳಿದಾಗ ಏ ಏ ಇರು ನೀನು, ಏನು ರೋಹಿಣಿ ಅವ್ರ ಫ್ರೆಂಡು ನಿನಗೆ ಫೋನ್ ಮಾಡಿದ್ರು, ಅವ್ರು ಯಾಕೆ ನಿನಗೆ ಫೋನ್ ಮಾಡ್ತಾರೆ ನೋಡು, ನೀನಾಗಲಿ ರೋಹಿಣಿನಾಗಲಿ ಪೌಡ್ರಮ್ಮನಾಗಲಿ ಅವ್ರ ಫ್ರೆಂಡ್ನಾಗಲಿ ನೀನು ನಂಬೋ ಕೆಲಸ ಎಲ್ಲ ಮಾಡಬೇಡ, ಫಸ್ಟು ನೀನು ಸುಮ್ಮನೆ ರೀ ಮನೆಗೆ ಹೋಗೋ ಹಂಗೆಲ್ಲ ಹೋಗೋಕೆ ಹೋಗ್ಬೇಡ ನೀನು ಅಂತ ಹೇಳಿದಾಗ ಇಲ್ಲ ರೀ ಅವ್ರೇನೋ ಹೆಸ್ರು ಕೊಟ್ಬಿಟ್ಟಿದ್ದಾರೆ ರೀ ಅಂತ್ರಿ, ನನ್ನ ನಂಬಿಟ್ಟಿದ್ದಾರಂತೆ ಕಣ್ರಿ ಅಂತ ಹೇಳಿದಾಗ ಅದು ಏನು ಮಾಡ್ತೀಯೋ ಮಾಡು, ಆದರೆ ನೀನು ಅಲ್ಲಿ ಹೋಗಿದ ತಕ್ಷಣ ನನಗೆ ಅಡ್ರೆಸ್ ಲೊಕೇಶನ್ ಶೇರ್ ಮಾಡು, ಯಾವುದೇ ಕಾರಣಕ್ಕೂ ಈ ಪೌಡ್ರಮ್ಮನ್ನ ಅವ್ರ ಫ್ರೆಂಡ್ನೆಲ್ಲ ನಂಬೋಕ್ಕಾಗಲ್ಲ ಅಂತ ಹೇಳಿದಾಗ ಸೂರ್ಯ ನಿಮ್ಗೆಲ್ರಿಗೂ ಅನುಮಾನನೇ ಕಣ್ರಿ, ನಿಮಗೆ ಯಾವಾಗ್ಲೂ ಅಷ್ಟೇ ನಿಮಗೆ ಅಂದ್ಬಿಟ್ಟು ಮೀನಾ ಅಲ್ಲಿಂದ ಹೊರಡ್ತಾಳೆ. ಈ ಕಡೆ ರವಿ ಮತ್ತು ಶ್ರುತಿನ ಬಂದ್ಬಿಟ್ಟು ರೋಹಿಣಿ ಕೇಳ್ತಾಳೆ ಯಾಕೆ ಇನ್ನೂ ಹೊರಡಿಲ್ವಾ ಅಂತ ಹೇಳಿದಾಗ ಇಲ್ಲ ಈಗ ಹೊರಡಬೇಕು ಯಾಕೆ ಅಂತ ಕೇಳಿದಾಗ ಇಲ್ಲ ಟ್ರಾಫಿಕ್ ಜಾಸ್ತಿ ಆಗಿಬಿಟ್ರೆ ನೀವು ಹೋಗೋದು ಕಷ್ಟ ಆಗುತ್ತಲ್ವ ಅದಕ್ಕೆ ಕೇಳ್ತಾ ಇದ್ದೀನಿ ಅಂತ ಹೇಳಿದಾಗ ಹೌದಾ ನೀವಿನ್ನೂ ಹೋಗಿಲ್ವ ಅಂದಾಗ ಇಲ್ಲ ನಾನೀಗ ಹೊರಡಬೇಕು, ಕಸ್ಟಮರ್ ಒಬ್ಬರು ಬರ್ತೀನಿ ಅಂತ ಹೇಳಿದ್ದಾರೆ ಇಲ್ಲೇ, ಅವ್ರನ್ನ ಮಾತಾಡ್ಸ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾಳೆ. ಸರಿ ಆಯಿತು ನಾವು ಹೊರಡ್ತೀವಿ ಬನ್ನಿ ರವಿ ಹೋಗೋಣ ಅಂತ ಹೇಳ್ಬಿಟ್ಟು ರವಿ ಮತ್ತು ಶ್ರುತಿನೂ ಹೋಟೆಲ್ಗೆ ಹೋಗ್ತಾರೆ. ಈ ಕಡೆ ಅವಾಗ ರೋಹಿಣಿ ಅಯ್ಯೋ ಇವಾಗ ಉಳ್ದಿರೋದು ಇವಾಗ ಅತ್ತೆ ಮತ್ತು ಮಾವ ಇವ್ರನ್ನ ಇಬ್ಬರನ್ನ ಹೆಂಗೆ ಕಳಿಸೋದು ಹೊರಗಡೆ ಅಂತ ಪ್ಲ್ಯಾನ್ ಮಾಡಿಕೊಂಡು ಶಾಂತಿ ಹತ್ರ ಬಂದು ಅತ್ತೆ ಅತ್ತೆ ಅಂತ ಹೇಳ್ತಾಳೆ. ಏನಮ್ಮ ಅಂತ ಹೇಳಿದಾಗ ಅತ್ತೆ ನನಗೊಂದು ಒಳ್ಳೆ ಐಡಿಯಾ ಬಂದಿದೆ, ಆ ಕೃಷ್ಣ ಮತ್ತು ಅವ್ರ ಅಮ್ಮನ ಇಲ್ಲಿಂದ ಓಡಿಸೋದಕ್ಕೆ ಅಂತ ಹೇಳಿದಾಗ ಹೌದಾ ಏನಮ್ಮ ಅಂತ ಹೇಳಿದಾಗ ಅತ್ತೆ ಮೀನಾ ಬಂದ್ಬಿಟ್ಟು ಎಲ್ಲೋ ಹೊರಗಡೆ ಹೋಗಿದ್ದಾಳೆ, ಈ ಕಡೆ ರವಿ ಶ್ರುತಿನೂ ಮನೇಲಿಲ್ಲ, ಸೂರ್ಯ ಅವರು ಇನ್ನೇನು ಕಾಲ್ ಬರುತ್ತೆ ಡ್ಯೂಟಿಗೆ ಹೊರಟೋಗ್ತಾರೆ, ನೀವು ಹೇಗಾದರೂ ಮಾಡಿ ಮಾವನ ಹೊರಗಡೆ ಕರ್ಕೊಂಡೋಗ್ಬಿಡಿ, ನೀವು ಬರೋ ಅಷ್ಟರೊಳಗಡೆ ಆ ಕ್ರಿಶ್ ಮತ್ತು ಅವ್ರ ಅಜ್ಜನ ಹೇಗಾದರೂ ಮಾಡಿ ಕಳಿಸ್ಬಿಡ್ತೀನಿ, ಮನೇಲಿ ಯಾರೂ ಇಲ್ಲ, ನೀವು ಇಲ್ಲಿರೋದು ಬೇಡ ಹೋಗಿ ಅಂತ ಹೇಳ್ತೀನಿ, ಆವಾಗ ಅವರು ಅರ್ಥ ಮಾಡ್ಕೊಂಡು ಹೊರ್ಟೋಗ್ಬಿಡ್ತಾರೆ ಅತ್ತೆ, ಹೇಗಿದೆ ಪ್ಲ್ಯಾನು ಅಂತ ಹೇಳಿದಾಗ, ಅಯ್ಯೋ ನನ್ನ ಚಿನ್ನ, ಈ ಥರ ಪ್ಲ್ಯಾನ್ ನನಗೆ ಬರಲೇ ಇಲ್ಲ ರೋಹಿಣಿ, ನೀನೊಬ್ಬಳೇ ನೋಡಿ ನಂಗೆ ತಕ್ಕನಾಗಿ ಇರೋದು ಅಂತ ಅಂದರೆ, ಸರಿ ಸರಿ ಆಯಿತು ಇರು, ನಿಮ್ಮ ಮಾವನ ಹೇಗಾದರೂ ಮಾಡಿ ಹೊರಗಡೆ ಕರ್ಕೊಂಡು ಹೋಗ್ತೀನಿ ಅಂದ್ಬಿಟ್ಟು ಶಾಂತಿ ಬಂದ್ಬಿಟ್ಟು ರೀ ರೀ ಅಂತ ಕರೀತಾಳೆ. ಏನೇ ಅಂತ ರಂಗನಾಥ್ ಕೇಳಿದಾಗ, ರೀ ನನಗೆ ಹೊರಗಡೆ ಏನಾದ್ರು ತಿನ್ನಬೇಕು ಅನ್ನಿಸ್ತಾ ಇದೆ ರೀ, ನನಗೇನಾದ್ರು ಹೊರಗಡೆ ತಿಂಡಿ ಕೊಡಿಸಿ ಬನ್ನಿ ಅಂತ ಹೇಳಿದಾಗ, ಏನೇ ನಿಂದು ಈಗಲೇ ಅದು ತಿಂದು ಇದು ತಿಂದು ಹೊಟ್ಟೆ ಕೆಡಿಸ್ಕೊತೀಯ ಮತ್ತೆ ಇದನ್ನೇ ಹೇಳ್ತಿದ್ದೆ ಅಂದಾಗ, ಅದೆಲ್ಲ ನನಗೆ ಗೊತ್ತಿಲ್ಲ, ನೀವು ಬರ್ತೀರಾ ಬರಲ್ವಾ ನೀವು ಅಂತ ಹೇಳಿದಾಗ, ಸರಿ ಇರೇ ಆಯಿತು ಬರ್ತೀನಿ ಅಂದ್ಬಿಟ್ಟು ರಂಗನಾಥ್ ಮತ್ತು ಶಾಂತಿ ಹೊರಗಡೆ ಹೋಗ್ತಾರೆ. ಇನ್ನು ಉಳ್ದಿದ್ದು ಸೂರ್ಯಂಗೆ ಆಗಲೇ ಒಂದು ಕಾಲ್ ಬರುತ್ತೆ, ಈ ಥರ ಟ್ರಿಪ್ ಇದೆ ಬನ್ನಿ ಅಂತ ಹೇಳಿದ ತಕ್ಷಣ ಸರಿ ಅಂತ ಸೂರ್ಯ, ಅಮ್ಮ ಟ್ರಿಪ್ ಅಂದಿದೆ ಹೊರಗಡೆ ಹೋಗ್ತೀನಿ, ನೀವು ಒಬ್ಬರೇ ಇರ್ತೀರ ಅಲ್ವಾ, ಬೇಜಾರೇನಾಗಲ್ವಾ, ಈ ಕಡೆ ಮೀನಾ ಬೇರೆ ಇಲ್ಲ ಅಂತ ಹೇಳಿದಾಗ, ಪರವಾಗಿಲ್ಲಪ್ಪ ನೀವು ಹೊರಡು ಅಂತ ಹೇಳಿದಾಗ ಸರಿ ಅಂತ ಇನ್ನೇನು ಸೂರ್ಯ ಹೊರಡೋ ಟೈಮಿಗೆ ಕರೆಕ್ಟಾಗಿ ಮತ್ತೆ ಇನ್ನೊಂದು ಸರಿ ಕಾಲ್ ಬರುತ್ತೆ, ಇಲ್ಲ ಟ್ರಿಪ್ ಕ್ಯಾನ್ಸಲ್ ಆಗಿದೆ ಅಂತ. ನೋಡಿ ಅಮ್ಮ ಟ್ರಿಪ್ ಕ್ಯಾನ್ಸಲ್ ಆಗಿದೆ ಅಂತ, ಪರವಾಗಿಲ್ಲ ಅಂತ ಸೂರ್ಯ ಅಲ್ಲೇ ಕೂತಿರ್ತಾನೆ. ಈಗ ರೋಹಿಣಿಗೆ ತುಂಬ ಟೆನ್ಷನ್ ಆಗಿ ಮತ್ತೆ ಪೂಜಂಗೆ ಕಾಲ್ ಮಾಡ್ತಾಳೆ. ಏನೇ ಅಂತ ಕೇಳಿದಾಗ, ಏ ಇಲ್ಲ ಕಣೆ ಸೂರ್ಯ ಎಲ್ಲೂ ಹೊರಗಡೆ ಹೋಗೋ ಥರನೇ ಇಲ್ಲ ಕಣೆ, ಇಲ್ಲೇ ಕುತ್ಕೊಂಡ್ಬಿಟ್ಟಿದ್ದಾನೆ ಕಣೆ ಅಂತ ಹೇಳಿದಾಗ, ಸರಿ ನನ್ನ ಫ್ರೆಂಡ್ ಒಂದು ನಂಬರ್ ಕೊಟ್ಬಿಟ್ಟು, ನನ್ನ ಫ್ರೆಂಡ್ಗೆ ಸೂರ್ಯ ನಂಬರ್ ಕೊಟ್ಬಿಟ್ಟು ಕಾಲ್ ಮಾಡಿಸ್ತೀನಿ, ಟ್ರಿಪ್ ಇದೆ ಅಂತ ಹೇಳಿಸ್ತೀನಿ ಅಲ್ವಾ ಅಂತ ಹೇಳಿದಾಗ, ಹ್ಞೂ ಕಣೆ ಇದು ಒಳ್ಳೆ ಪ್ಲ್ಯಾನು ಕಣೆ, ನೀನೇ ನನಗೆ ಒಳ್ಳೆ ಫ್ರೆಂಡು ಕಣೆ ಅಂತ ಪೂಜೆಗೆ ರೋಹಿಣಿ ಹೇಳ್ತಾಳೆ. ಅವಾಗ ಮತ್ತೆ ಸೂರ್ಯಂಗೆ ಒಬ್ಬರು ಕಾಲ್ ಮಾಡಿಬಿಟ್ಟು ನಮ್ಗೆ ಈ ಥರ ಟ್ರಿಪ್ ಇದೆ, ಲಾಂಗ್ ಟ್ರಿಪ್ ಇದೆ, ನೀವು ಸ್ವಲ್ಪ ಬರಬೇಕು ಅಂತ ಹೇಳಿದಾಗ, ಹಾಂ ಸರಿ ಬರ್ತೀನಿ ಸರ್ ಅಂತ ಹೇಳ್ಬಿಟ್ಟು ಸೂರ್ಯ, ಅಮ್ಮ ನನಗೊಂದು ಟ್ರಿಪ್ ಬಂದಿದೆ ಸ್ವಲ್ಪ ಹೋಗಿ ಬರ್ತೀನಿ ಅಂದಾಗ, ಹ್ಞೂನಪ್ಪ ಹೋಗಿ ಬರಪ್ಪ, ಕೆಲಸ ಇಂಪಾರ್ಟೆಂಟ್ ಅಲ್ವೇನಪ್ಪ, ನಮಗೇನು ಇಲ್ಲೇ ಇರ್ತೀವಿ ಪರವಾಗಿಲ್ಲ ಅಂತ ಹೇಳಿದಾಗ, ಸರಿ ಅಮ್ಮ ಆಯಿತು ನೀವೇನು ಯೋಚನೆ ಮಾಡೋಕೆ ಹೋಗ್ಬಿಡಿ, ಮನೇಲಿ ಆರಾಮಾಗಿರಿ ಅಂತ ಹೇಳ್ಬಿಟ್ಟು ಸೂರ್ಯನೂ ಅಲ್ಲಿಂದ ಹೋಗ್ತಾನೆ. ಇವಾಗ ರೋಹಿಣಿ ಬಂದ್ಬಿಟ್ಟು, ಅಮ್ಮ ಏನಮ್ಮ ನಿನಗೇನಾಗಿದೆ ಅಂದ್ಬಿಟ್ಟು ದರ ದರ ಅಂದ್ಬಿಟ್ಟು ರೋಹಿಣಿಯವ್ರ ಅಮ್ಮನ ಈಚೆ ಕರ್ಕೊಂಡ್ಬಿಟ್ಟು, ಅಮ್ಮ ನಿನ್ಗೇನಾದ್ರು ತಲೆ ಕೆಟ್ಟಿದ್ಯಮ್ಮ, ಯಾಕಮ್ಮ ಮನೆಗೆ ಬಂದಿದ್ಯಾ, ನಿಂಗೇನು ಬುದ್ಧಿ ಇದೆಯಲ್ವ, ನನ್ನ ಲೈಫ್ ಹಾಳು ಮಾಡಬೇಕು ಅಂತ ಮತ್ತೆ ಬಂದಿದ್ಯಾ ನೀನು, ಯಾಕಮ್ಮ ಬಂದೆ ನೀನು ಅಂತ ಹೇಳಿದಾಗ, ಅಲ್ಲಿ ಯಾಕೆ ಹಿಂಗೆಲ್ಲ ಮಾತಾಡ್ತಾ ಇದೀಯಾ ನೀನು, ಅಲ್ಲ ಕಣೆ ಆ ಮಗುಗೆ ಏಟಾಗಿದೆ, ಆ ಮಗು ಬಗ್ಗೆ ಒಂದು ಮಾತಾದ್ರೂ ಕೇಳ್ತಾ ಇದೀಯ ನೀನು, ಯಾಕೆ ಬಂದೆ ಯಾಕೆ ಬಂದೆ ಅಂತ ಹೇಳಿದ್ರೆ, ಸೂರ್ಯ ಮತ್ತು ಮೀನಾ ಅಲ್ಲಿಗೆ ಬರ್ತಾರಂತ ನನಗೆ ಕನಸು ಬಿದ್ದಿತ್ತೇನೆ, ಅವರಿಬ್ಬರು ಎಷ್ಟು ಒಳ್ಳೆಯವರು, ಆ ಮಗುಗೆ ಅಲ್ಲೇ ಟ್ರೀಟ್ಮೆಂಟ್ ಕೊಡಿಸೋ ತನಕ ಇದ್ದು ಮತ್ತೆ ಮನೆ ಕರ್ಕೊಂಡ್ಬಂದಿದ್ದಾರೆ, ಅವ್ರು ತೋರಿಸೋ ಒಂದು ಪ್ರೀತಿಲಿ 1% ಪ್ರೀತಿನೂ ನೀನು ತೋರಿಸ್ತಾ ಇಲ್ವಲ್ಲ, ನಿನಗೆ ಏನೇ ಆಗಿದೆ ನೋಡು ಕಲ್ಯಾಣಿ, ನೀನು ಹಿಂಗೆ ಎಷ್ಟು ದಿನ ಅಂತ ಸುಳ್ಳು ಹೇಳ್ಕೊಂಡು ಹೋಗ್ತೀಯ, ಒಂದಲ್ಲ ಒಂದಿನ ಹೊರಗಡೆ ವಿಷಯ ಎಲ್ಲ ಬಂದಾಗ ಏನಾಗ್ತೀಯ ಕಣೆ ನೀನು, ನಿಮ್ಮ ಅತ್ತೆ ನೋಡಿ ಬಡವರು ಅಂದರೆ ಹೆಂಗೆಲ್ಲ ಮಾತಾಡ್ತಾರೆ, ನೀನು ಸ್ವಲ್ಪ ಅರ್ಥ ಮಾಡ್ಕೊಳ್ಳೆ ನೀನು ಅಂತ ಹೇಳಿದಾಗ, ಅಮ್ಮ ನನಗೂ ಮಗು ಹಾಗೆ ಹೀಗೆ ಅಂತ ಇದೆ, ಆದರೆ ನಾನೀಗ ಇಲ್ಲಿ ಚೆನ್ನಾಗಿದ್ದೀನಿ, ಈಗ ಮತ್ತೆ ನಾನು ಹಳೆ ಕಥೆನ ಶುರು ಮಾಡಿದ್ರೆ ನನ್ನ ಗತಿ ಏನಾಗುತ್ತೆ ಅಂದ್ಕೊಂಡಿದ್ಯಾ ನೋಡು, ನಾನು ಕ್ರಿಷ್ಗೋಸ್ಕರನೇ ಇದನ್ನೆಲ್ಲ ಮಾಡ್ತಾ ಇರೋದು, ಸ್ವಲ್ಪ ದಿನ ಟೈಮ್ ಕೊಡು, ನಾನು ಹೇಗಾದರೂ ಮಾಡಿ ಮನೋಜ್ಗೆ ಈ ವಿಷಯ ಹೇಳಿ ಕೃಷ್ಣ ನನ್ನ ಜೊತೆ ಇರ್ಕೊಳ್ಳೋಂಗೆ ಮಾಡ್ತೀನಿ, ಏನು ಇರ್ತೀಯೋ ಏನೋ, ನಿನಗಂತೂ ಒಂದು ತಾಯಿಯಾಗಿ ಒಂದು ಸಣ್ಣ ಕಾಳಿನ ಪ್ರೀತಿನೂ ಇಲ್ಲ ಕಣೆ ನಿನಗೆ ಅಂತ ರೋಹಿಣಿಯರಮ್ಮ ರೋಹಿಣಿಗೆ ಬೈದಾಗ ರೋಹಿಣಿ ಬೇಜಾರು ಮಾಡ್ಕೊಂಡು, ಅಮ್ಮ ಕೃಷ್ಣ ನಾನು ಎತ್ತಿದ್ದೀನಮ್ಮ, ನಾನು ಅಷ್ಟು ಬೇಗ ಇದನ್ನೆಲ್ಲ ಮರ್ತೋಗ್ತೀನೇನಮ್ಮ ಅಂತ ಹೇಳಿದಾಗ ಕ್ರಿಶ್ ಅಲ್ಲೇ ಕೇಳಿಸ್ಕೊಂಬಿಟ್ಟು ಕ್ರಿಶ್ ಅಮ್ಮ ಅಮ್ಮ ಅಂತ ಹೇಳ್ತಾನೆ. ಆವಾಗ ರೋಹಿಣಿ ಅಂತೂ ಶಾಕ್ ಆಗ್ತಾಳೆ. ರೋಹಿಣಿ ಅವ್ರ ಅಮ್ಮನು, ಕ್ರಿಶ್ ಯಾಕಪ್ಪ ಯಾಕಪ್ಪ ಇಲ್ಲಿಗೆ ಬರೋಕ್ಕೋದೆ, ಹೋಗು ನೀನು ಒಳಗಡೆ ರೆಸ್ಟ್ ಮಾಡು ಅಂತ ಹೇಳಿದಾಗ, ಅಲ್ಲ ಅಲ್ಲ ಅಮ್ಮ ಅಮ್ಮ ಅಂತ ಹೇಳ್ತಾನೆ. ಏ ಇಲ್ಲಪ್ಪ ಅಮ್ಮ ಅಲ್ಲ ಅದು ಅಂತ ಹೇಳಿದಾಗ, ಅಲ್ಲ ಅಲ್ಲ ಅಂದ್ಬಿಟ್ಟು ಪಾಪ ಕ್ರಿಶ್ ಅಲ್ಲೇ ಒದ್ದಾಡ್ತಾನೆ. ಆವಾಗ ಅದನ್ನು ನೋಡಿಬಿಟ್ಟು ಪಾಪ ರೋಹಿಣಿ ಓಡಿ ಬಂದು ತಪ್ಕೊಂಡು, ಯಾಕೆ ಕ್ರಿಶ್, ಯಾಕೆ ಕ್ರಿಶ್ ಅಂತ ಹೇಳಿದಾಗ, ಅತ್ತೆ ಹಾಗಾದ್ರೆ ನೀನೇ ನಮ್ಮಮ್ಮ, ನೀನೇ ನನ್ನ ಹೆತ್ತಿರೋರ, ಇಷ್ಟು ವರ್ಷ ಯಾಕತ್ತೆ ನನಗೆ ಈ ವಿಷಯ ಹೇಳೇ ಇಲ್ಲ? ಸ್ಕೂಲಲ್ಲಿ ಎಲ್ಲರೂ ನನಗೆ ಅಮ್ಮ ಇಲ್ಲ, ಅಪ್ಪ ಅಮ್ಮ ಇಲ್ಲ ಅಂತ ಹೇಳ್ತಿದ್ದಾಗಾದರೂ ನನ್ನ ಮಗ ನೀನು ಅಂತ ಹೇಳಬೇಕಾಗಿತ್ತಲ್ಲ ಅತ್ತೆ, ನಾನೇನಾದ್ರು ತಪ್ಪು ಮಾಡಿದ್ದೀನಾ? ನಾನು ಏನೋ ತಪ್ಪು ಮಾಡೋಕ್ಕೆ ನಾನು ಬಿಟ್ಬಿಟ್ಟು ಹೊರ್ಟೋಗಿದ್ಯಾ ನೀನು? ಅಮ್ಮ ಅಮ್ಮ ಮಾತಾಡಮ್ಮ ಅಂತ ಕ್ರಿಶ್ ರೋಹಿಣಿನ ಇಟ್ಕೊಂಡು ಕೇಳ್ತಾ ಇರ್ತಾಳೆ. ಪಾಪ ರೋಹಿಣಿ ಕಣ್ಣಲ್ಲಿ ನೀರು ಹಾಕೊಂಡು, ಇಲ್ಲ ಕ್ರಿಶ್, ಇಲ್ಲ ಕ್ರಿಶ್, ನಾನು ಮಾಡಿರೋ ಪಾಪಕ್ಕೆ ನಾನು ಈ ಥರ ಅನುಭವಿಸ್ತಾ ಇದ್ದೀನಿ ಅಷ್ಟೇ, ನೀನು ಯಾವತ್ತಿದ್ರೂ ನನ್ನ ಮಗನೇ ಅಂತ ಹೇಳಿದಾಗ, ಹಾಗಾದ್ರೆ ನೀನು ನಮ್ಮಮ್ಮ ಅಂತ ನಾನು ಎಲ್ಲರ ಹತ್ರ ಹೇಳ್ಬಿಡ್ತೀನಿ ಅಂತ ಹೇಳಿದಾಗ, ಹಾಗೆಲ್ಲ ಮಾಡಬಾರ್ದಪ್ಪ, ಇನ್ನು ಸ್ವಲ್ಪ ದಿನ ಟೈಮ್ ಕೊಡು, ನಾನು ಹೇಳೋ ತನಕ ನೀನು ಯಾರಿಗೂ ನನ್ನ
ನಾನು ಹೇಳೋ ತನಕ ನೀನೇ ನನ್ನ ಮಗ ಅಂತ ಯಾರ ಹತ್ರನೂ ಹೇಳ್ಕೋಬಾರ್ದು ಕ್ರಿಶ್, ನಾನೊಂದು ಸಮಸ್ಯೆ ಹೇಳಿದ್ದೀನಿ, ನೀನು ನನಗಿನ್ನೂ ಸಮಸ್ಯೆ ಮಾಡಬೇಡ ಕ್ರಿಶ್ ಅಂತ ಹೇಳಿದಾಗ, ಸರಿ ಅಮ್ಮ ಆಯಿತು, ಆದರೆ ನಾಳೆ ನನ್ನ ಕಣ್ಣಿನ ಪಟ್ಟಿ ತೆಗಿತಾರಲ್ವ, ಆ ಕಣ್ಣಿನ ಪಟ್ಟಿ ತೆಗಿಬೇಕಾದ್ರೆ ನೀನು ಇರಬೇಕು ಅಮ್ಮ, ನೀನು ನನ್ನ ಜೊತೆ ಇರಬೇಕು, ನಾನು ಕಣ್ಣು ತೆಗ್ದಾಗ ನಾನು ನಿನ್ನೆ ಫಸ್ಟ್ ನೋಡಬೇಕು ಅಂತ ಕ್ರಿಶ್ ಹೇಳಿದಾಗ ರೋಹಿಣಿ ತುಂಬ ಎಮೋಷನಲ್ ಆಗಿ ಕೃಷ್ಣ ತಪ್ಕೊತಾಳೆ. ಇಲ್ಲಿಗೆ ವಿಡಿಯೋ ಸಂಚಿಕೆ ಮುಕ್ತಾಯ ಆಗುತ್ತೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you.